ಕಲ್ಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋರೇಗೌಡನ ಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ವೀರೇಶ್ ರವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಉಮೇಶ್ ರವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಹಕಾರ ಸಂಘದ ಸದಸ್ಯರುಗಳು, ಗಣ್ಯರಾದ ಕಲ್ಯಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಪ್ಪನವರು, ಮಾಜಿ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು, ಮಾಜಿ ಉಪಾಧ್ಯಕ್ಷರಾದ ಶಿವಣ್ಣನವರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಚೆ ಮಾರಯ್ಯನವರು, ಶ್ರೀಪತಿ ಹಳ್ಳಿ ರಾಮಣ್ಣನವರು, ಅಸ್ಲಾಂ ಪಾಷರವರು, ಬಸವನಪಾಳ್ಯ ರಂಗನಾಥ್ರವರು, ಪ್ರಶಾಂತ್ ಕುಮಾರ್, ದಿನೇಶ್, ನಾಗರಾಜು ಮುಂತಾದವರು ಉಪಸ್ಥಿತರಿದ್ದರು.
ಸ್ಥಾನಕ್ಕೆ ಸ್ಪರ್ಧಿಸಿರುವ ನಾಗರಾಜ್ ಕೆ ಎಂ ರವರು ನಾಲ್ಕು ಮತಗಳು ಮತ್ತು ವೀರೇಶ್ ಅವರು ಏಳು ಮತಗಳನ್ನು ಪಡೆದಿದ್ದಾರೆ. ಏಳು ಮತಗಳನ್ನು ಪಡೆದಿರುವಂತಹ ವೀರೇಶ್ ಅವರು ಅಧ್ಯಕ್ಷರಾಗಿ ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಉಮೇಶ್ ಅವರು ಆರು ಮತಗಳನ್ನು ಪಡೆದಿರ್ತಾರೆ ಮತ್ತು ಜಯಣ್ಣನವರು ಐದು ಮತಗಳನ್ನು ಪಡೆದಿದ್ದಾರೆ. ಅಧಿಕ ಮತಗಳನ್ನು ಪಡೆದಿರುವ ಉಮೇಶ್ ಅವರು ಉಪಾಧ್ಯಕ್ಷರಾಗಿ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ ಅಂತ ಎಲ್ಲರ ಸಮ್ಮುಖದಲ್ಲೂ ಘೋಷಣೆ ಮಾಡ್ತಾ ಇದ್ದಾರೆ.
ಗೋಡನಪಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾವು ಸಂಘವನ್ನು ಹಂಗೆ ಮುಂದುವರ್ಸ್ಕೊಂಡು ಹಿಂದೆ ಏನು ಮಾಡಿದ್ರು ಅದರಂತೆ ನಾವು ಸಂಘನ ಅಭಿವೃದ್ಧಿ ಪಡಿಸ್ಕೊಂಡು ಎಲ್ಲ ಸದಸ್ಯರನ್ನ ಹೊಂದಾಣಿಕೆಯಿಂದ ತಗೊಂಡು ಇದು ಮಾಡ್ತೀವಿ ಸರ್.
ಉಪಾಧ್ಯಕ್ಷರು ತಾವೇನು ಹೇಳ್ತೀರಿ?
ಸರ್, ಇವಾಗ ಹನ್ನೆರಡು ಜನ ಏನು ನಾವು ಇದ್ದೀವಿ, ಅವರೆಲ್ಲರೂ ಒಂದುಗೂಡಿಸ್ಕೊಂಡು ತೊಗೊಂಡು ನಮ್ಮ ರೈತರನ್ನು ಸಂಹರಿಸ್ಕೊಂಡು ಏರುಪೇರು ಸಣ್ಣ ಪುಟ್ಟ ಬರ್ತವೆ, ಅದನ್ನು ನಾವು ಅನುಸರಿಸ್ಕೊಂಡು ನಮ್ಮ ಸೆಕ್ರೆಟ್ರಿ ಇರ್ಬೋದು, ನಮ್ಮ ಟೆಸ್ಟರ್ ಇರ್ಬೋದು, ನಮ್ಮ ಹಾಲು ಹಾಕೋ ಜನ ಇರ್ಬೋದು, ಐವತ್ತೆರಡು ಜನ ಅವರಷ್ಟು ಜನ ಅನುಸರಣೆ ಮಾಡಿಕೊಂಡು ಮುಂದುವರಿಸ್ಕೊಂಡು ಡೈರಿನ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು. ಅದನ್ನು ಮಾಡ್ತೀವಿ, ನಮ್ಮ ಕೈಲಾದಷ್ಟು ಮಾಡ್ತೀವಿ.
ಚುನಾವಣೆ ಆಯ್ತಾ ವಿರೋಧನ?
ಸರ್, ಅವಿರೋಧವಾಗಿ ಆಯ್ಕೆ ಆಯಿತು, ಅವಿರೋಧ.
ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ಸರ್, ಒಟ್ಟು ಹನ್ನೊಂದು ಜನ, ಹನ್ನೆರಡು ಜನ, ಹನ್ನೆರಡು ಜನ.